Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಹಿ ಅವಲಕ್ಕಿ ಮತ್ತು ಖಾರ ಅವಲಕ್ಕಿ ಯಾವ ರೀತಿ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಮೊದಲು ಅವಲಕ್ಕಿನ ನಾನೆಲ್ಲ ಕ್ಲೀನಾಗಿ ಆಯಿಸ್ಕೊಂಡಿದ್ದೀನಿ. ಅಂತಂದರೆ ಅದರಲ್ಲಿ ನಲ್ಲು ಅಂತ, ನೆಲ್ಲು ನಲ್ಲು ಅಂತಾರೆ ನಮ್ಮ ಒಂದು ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಏನಂತಾರೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅದು ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು, ಅಂದರೆ ಇದೇ ಮೆಷರ್ಮೆಂಟಲ್ಲಿ ಅಂತ ನಾನೇನು ತೊಗೊಂಡಿಲ್ಲ, ನಿಮ್ಗೆ ಯಾವ ಕ್ವಾಂಟಿಟಿ ಬೇಕೋ ಆ ಕ್ವಾಂಟಿಟಿ. ನೀರೆಲ್ಲ ಏನು ಮೆಷರ್ಮೆಂಟ್ಸ್ ಇರೋದಿಲ್ಲ ಅಲ್ವಾ ಅವಲಕ್ಕಿ ಮಾಡ್ಕೊಳ್ಳೋಕ್ಕೆ. ಸೊ ಅವಲಕ್ಕಿನ ಫಸ್ಟ್ 1-2-3 ಟೈಮ್ಸ್ ಚೆನ್ನಾಗಿ ತೊಳ್ಕೊಂಬಿಡ್ಬೇಕು. ಅದು ಒಂಡು ಅಂತಾರೆ ಏನಿರುತ್ತೆ ಅದೆಲ್ಲ ಕ್ಲೀನಾಗೆ ವಾಶ್ ಆಗೋಗಬೇಕು. ಆಮೇಲೆ ನೆನೆಸಿದ್ಮೇಲೆ ಮತ್ತೆ ನಾವು ವಾಶ್ ಮಾಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ. ನೋಡಿ, ಎಕ್ಸ್ಟ್ರಾ ವಾಟರೆಲ್ಲ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕಲರೇ ಚೇಂಜ್ ಇದೆ ನೋಡಿ. ಆ ಕಲರೆಲ್ಲ ಹೋಗೋವರೆಗೂ ಚೆನ್ನಾಗೆ 1-2-3 ಟೈಮ್ಸು ನಾವು ವಾಶ್ ಮಾಡೋ ವಾಟರಲ್ಲಿ ತೊಳ್ಕೊಂಡು, ಆಮೇಲೆ ಮಾಮೂಲಿ ನಾವು ಯಾವ ಕ್ಲೀನಾಗಿರುತ್ತಲ್ವ ಸ್ವೀಟ್ ವಾಟರು ಅದರಲ್ಲಿ ತೊಳ್ಕೊಬೇಕು. ಅದರಲ್ಲಿ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ಒಂದು ಗ್ಲಾಸಷ್ಟು ವಾಟರ್ ಹಾಕಿ ನೆನೆ ಹಾಕಿ ಇಡ್ತಾರೆ. ಬಟ್ ನಾನು ನೆನೆ ಹಾಕಿ ಅಂತ ಏನು ಇಡಲ್ಲ, ಜಸ್ಟ್ ಅದರಲ್ಲಿ ಲಾಸ್ಟಲ್ಲಿ ಒನ್ ಟೈಮ್ ವಾಶ್ ಮಾಡ್ಕೊಂಬಿಟ್ಟು ಅದು ಅವಲಕ್ಕಿಯಲ್ಲಿ ಏನು ಕೆಳಗಡೆ ಸ್ವಲ್ಪ ನೆಂದಿರುತ್ತಲ್ವ ನೀರು, ಅದನ್ನು ಮಾತ್ರ ನಾನು ನೆನೆಸೋದಕ್ಕೆ ಬಿಡ್ತೀನಿ. ಆವಾಗ ಅವಲಕ್ಕಿ ತುಂಬ ಮೆತ್ತ ಮೆತ್ತಕ್ಕೂ ಆಗೋದಿಲ್ಲ, ಉದುರುದ್ರು ಇರೋಲ್ಲ. ಈ ನೋಡಿ, ಇದರಲ್ಲಿ ನಾನು ವಾಟರ್ ಸ್ವಲ್ಪನೂ ಬಿಟ್ಟಿಲ್ಲ. ವಾಶ್ ಮಾಡಿ ಅದೇನು ತ್ಯಾವ ಆಗಿರುತ್ತಲ್ಲ ಅದನ್ನು ಅಷ್ಟನ್ನು ಮಾತ್ರ ಬಿಟ್ಟು ಅದನ್ನು ಮ್ಯಾಕ್ಸಿಮಮ್ ಅಂತಂದರೆ ಒಂದು 15 ಮಿನಿಟ್ಸ್ ಟು 20 ಮಿನಿಟ್ಸ್ ನೆನೆಸ್ಕೊಳ್ಳೋಕ್ಕಿಡಬೇಕು. ಅಷ್ಟರಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ಳೋಷ್ಟರಲ್ಲಿ ಅದು ಕೂಡ ನೆಂದಿರುತ್ತೆ. ಮೊದಲು ನಾನೀಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮೊದಲು ಆಯಿಲ್ನ ಚೆನ್ನಾಗಿ ಹೀಟ್ ಮಾಡಿ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಹುರಿದಿರೋ ಕಡಲೆ ಬೀಜ ಆದರೆ ಬೇಗ ರೋಸ್ಟ್ ಆಗಿಬಿಡುತ್ತೆ. ಹಸಿ ಕಡಲೆ ಬೀಜ ಆದರೆ ಸ್ವಲ್ಪ ರೋಸ್ಟ್ ಆಗೋದು ಲೇಟ್ ಆಗುತ್ತೆ. ನೀವು ಆ ಕಡಲೆ ಬೀಜಗೆ ಕರಿಬೇವು ಹಾಕಿದ್ರೆ ಸ್ಮೆಲ್ ಬರುತ್ತಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಕರಿಬೇವು ಅಲ್ಲಿ ಕಡಲೆ ಬೀಜಲ್ಲಿ ಕರಿಬೇವು ಹಾಕಿ ಫ್ರೈ ಮಾಡೋದ್ರಿಂದ. ಮತ್ತು ಇದನ್ನು ಒಂದು ಬೌಲ್ಗೆ ತೆಕ್ಕೊಂಬಿಡ್ತಾ ಇದ್ದೀನಿ ನಾನು ಮುಂಚೆನೇ. ಅದನ್ನು ನಾನು ಗೊಜ್ಜಲ್ಲಿ ಹಾಕಿ ಹಂಗೆ ಫ್ರೈ ಮಾಡಲ್ಲ, ಯಾಕಪ್ಪ ಅಂತಂದರೆ ಅದು ಮೆತ್ತವಾಗಿಬಿಡುತ್ತೆ ಗೊಜ್ಜಲ್ಲೇ ಹಾಕಿ ನಾವು ಕಡಲೆ ಬೀಜ ಫ್ರೈ ಮಾಡೋದ್ರಿಂದ. ಅದೆಲ್ಲ ರೋಸ್ಟ್ ಆದಮೇಲೆ ಕ್ಲೀನಾಗಿ ಅದು ಎಷ್ಟು ಕಡಲೆ ಬೀಜ ಇದೆಯೋ ಅಷ್ಟು ತೆಗೆದ್ಬಿಟ್ಟು ಈಗ ಒಗ್ಗರಣೆ ಹಾಕ್ಕೊಳ್ಳೋದು. ನಿಮ್ಗೆ ಆಯಿಲ್ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ, ಅಷ್ಟೇ ಆಯಿಲ್ ಸಾಕು ಅಂತಂದರೆ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಹಾಕಿದ್ಮೇಲೆ ಇವಾಗ ಆನಿಯನ್ಸು ಮತ್ತು ರೆಡ್ ಚಿಲ್ಲಿ ಹಾಕ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೊಬೋದು, ಟೇಸ್ಟು ಚೆನ್ನಾಗೇ ಇರುತ್ತೆ ರೆಡ್ ಚಿಲ್ಲಿ ಹಾಕಿದ್ರೆ ಕೂಡ. ಈ ಥರ ದೊಡ್ಡ ದೊಡ್ಡಗೆ ಆನಿಯನ್ಸ್ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ಕ್ಯಾಪ್ಸಿಕಮ್ ಕೂಡ ತುಂಬ ಜನ ಆ್ಯಡ್ ಮಾಡಲ್ಲ, ನಾನು ಇದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊತೀನಿ. ಅಂದರೆ ಆನಿಯನ್ಸ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳೋದು.
ಚೆನ್ನಾಗಿರುತ್ತೆ ಟೇಸ್ಟು. ಟೊಮೆಟೊ ಕೂಡ ಒಬ್ಬೊಬ್ರು ಹಾಕ್ಕೊತಾರೆ, ಬಟ್ ನಾನು ಟೊಮೆಟೊ ಎಲ್ಲ ಏನು ಆ್ಯಡ್ ಮಾಡಲ್ಲ ಇದಕ್ಕೆ. ಇಲ್ಲ ಹುಣಸೆಹಣ್ಣು ನೆನೆಸ್ತೀವಲ್ಲ, ಆಗಲೇ ಹುಣಸೆಹಣ್ಣು ಕೂಡ ಹಾಕ್ಕೊತಾರೆ ಒಬ್ಬೊಬ್ಬರು. ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಹುಣಸೆಹಣ್ಣನ್ನ ನೆನೆಸ್ಬಿಟ್ಟು ಹಾಕ್ಕೊತಾರೆ. ಅದೆಲ್ಲ ಟೇಸ್ಟೇ ಒಂಥರ ಇರುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ನಮಗೆಲ್ಲ ಇದೇ ಥರ ಇಷ್ಟ ಆಗೋದ್ರಿಂದ ನಾನು ಇದೇ ಥರ ಮಾಡ್ಕೊತೀನಿ. ಹುಣಸೆಹಣ್ಣಾಗಲಿ ಟೊಮೆಟೊ ಆಗಲಿ ನಾನು ಏನೂ ಬಳಸ್ಕೊಳ್ಳೋದಿಲ್ಲ. ಈಗ ಅರಿಶಿನ ಪುಡಿ ಕಲರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ಕೂಡ ಇವಾಗಲೇ ಹಾಕ್ಕೊಂಡ್ರೆ ಆನಿಯನ್ಸ್ ಯಾವಾಗ ಫ್ರೈ ಆಗುತ್ತಲ್ವ, ಆನಿಯನ್ಸು ಸೀದಲ್ಲ ಅಂತ ಹೇಳ್ತೀವಲ್ಲ ಹಂಗೆ, ಮತ್ತು ಬೇಗನೂ ಫ್ರೈ ಆಗುತ್ತೆ. ಅದಕ್ಕೆ ಯಾವಾಗಲೇ ಆಗಲಿ ನೀವು ಯಾವುದೇ ರೆಸಿಪಿ ಮಾಡಬೇಕಂತಂದ್ರೂ ಆನಿಯನ್ಸ್ ಹಾಕಿ 1-2-3 ಮಿನಿಟ್ಸ್ ಫ್ರೈ ಆಗಿದ ತಕ್ಷಣ ನೀವು ಸಾಲ್ಟ್ ಹಾಕಿಬಿಟ್ರೆ ಅದು ಬ್ಲ್ಯಾಕ್ ಬರಲ್ಲ. ನಾನು ಪುಡಿ ಉಪ್ಪೇ ಹಾಕ್ಕೊಳ್ಳೋದು, ನನಗೆ ಮೆಷರ್ಮೆಂಟ್ ಗೊತ್ತಾಗೋದಿಲ್ಲ ಕಲ್ಲುಪ್ಪೆಲ್ಲ ಬಳಸ್ಕೊಳ್ಳೋದ್ರಿಂದ. ಸೊ ನಾನು ಅದನ್ನೇ ಹಾಕ್ಕೊಂಡು ಇವಾಗ ಆನಿಯನ್ ಸ್ವಲ್ಪ ಬೆಂದಿದೆ ಅನ್ನೋವಾಗ ನಾನು ಅದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಕೂಡ ಸೇಮ್ ಆನಿಯನ್ಸ್ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಲ್ವ ಅದೇ ರೀತಿ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊತಾ ಇದ್ದೀನಿ. ಗ್ಯಾಸ್ಟ್ರಿಕ್ ಅಂತಾರೆ, ಬಟ್ ಸ್ವಲ್ಪ ನಾನು ಅದು ಬೀಜ ಎಲ್ಲ ಏನಿರುತ್ತೆ ಅದು ತೆಕ್ಕೊಂಬಿಟ್ಟಿದ್ದೀನಿ. ನಾನು ಆಲ್ರೆಡಿ ಇದನ್ನು ಲಾಸ್ಟು ವೀಡಿಯೋಸಲ್ಲಿ ಕೂಡ ಹೇಳಿದ್ದೀನಿ, ಕ್ಯಾಪ್ಸಿಕಮ್ ಬೀಜ ಎಲ್ಲ ತೆಗೆದು ಜಸ್ಟ್ ಔಟರ್ ಲೇಯರ್ ಏನಿರುತ್ತೆ ಅದನ್ನು ಮಾತ್ರ ಯೂಸ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಗ್ಯಾಸ್ಟ್ರಿಕ್ ಎಲ್ಲ ಏನಾಗೋದಿಲ್ಲ ಕ್ಯಾಪ್ಸಿಕಮ್ಮು. ಮತ್ತು ಅವಲಕ್ಕಿ ಕೂಡ ಶೀತ ಅಂತ ಹೇಳ್ತಾರೆ, ಏನೋ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಅದು ಶೀತ ಅಂತ ನನಗೇನು ಅನಿಸೋದಿಲ್ಲ. ನೋಡಿ, ನಾನಿವಾಗ ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ನನ್ನ ಒಂದು ರೆಸಿಪೀಸಲ್ಲಿ ಯಾರಿಗಾದ್ರೂ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಚೇಂಜ್ ಮಾಡ್ಕೋತೀನಿ. ನಾನು ಯಾವ ರೀತಿ ನಿಮ್ಗೆ ಅರ್ಥ ಆಗೋ ಥರ ಮಾಡಬೇಕು ಅಂತ. I hope ಎಲ್ಲರಿಗೂ ಅರ್ಥ ಆಗ್ತಿದೆ ಅಂತ. ಮತ್ತು ತುಂಬ ಜನ ಟ್ರೈ ಕೂಡ ಮಾಡ್ತಿದ್ದಾರೆ, ಮತ್ತು ರಿವ್ಯೂಸ್ ಕೂಡ ಕೊಡ್ತಿದ್ದಾರೆ ನನಗೆ ಮೆಸೇಜಸ್ಸಲ್ಲಿ ಮಾಡಿ, ಚೆನ್ನಾಗಿ ಬರ್ತಿದೆ ಅಂದರೆ ನಿಮ್ಮ ಟ್ರೈ ಮಾಡ್ತಿದ್ದೀನಿ ನೀವು ಮಾಡೋ ರೆಸಿಪೀಸು ಅಂತ. Thank you so much ಅವರೆಲ್ಲರಿಗೂ. ತುಂಬ ಎಲ್ಲನೂ ಟ್ರೈ ಮಾಡ್ತೀರಿ ಒಂದೊಂದಾಗಿ. ಮತ್ತು ರೆಸಿಪೀಸು ನೀವು ಯಾವಾಗಾದರೂ ಸ್ಕಿಪ್ ಮಾಡಿದ್ರೆ ಕೂಡ ಟೇಸ್ಟ್ ಹೊಟ್ಟೋಗುತ್ತೆ. ಯಾಕಂದರೆ ನಾವು ಒಂದೊಂದರಲ್ಲಿ ಏನಾದರೂ ಆ್ಯಡ್ ಮಾಡಿರ್ತೀನಿ, 1 ಸೆಕೆಂಡ್ ಆರ್ 2 ಸೆಕೆಂಡ್ ವೀಡಿಯೋಲ್ಲಿ ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ಸೊ ನಾವು ಅವಾಗ ಸ್ಕಿಪ್ ಮಾಡಿದ್ದೀವಿ ಅಂತಂದರೆ ಆ ಒಂದು ಐಟಮ್ ಮಿಸ್ ಆಗೋಗ್ಬಿಡುತ್ತೆ, ಆವಾಗ ಫುಲ್ ರೆಸಿಪಿನೇ ಹಾಳಾಗ್ಬಿಡುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಕುಕ್ಕಿಂಗ್ ವೀಡಿಯೋಸು. ನೋಡಿ, ನಾನೀಗ ಫುಲ್ ಫ್ರೈ ಆಗಿದೆ ಆನಿಯನ್ಸ್ ಎಲ್ಲ. ಅದಕ್ಕೆ ಹಸಿ ಕೊಬ್ಬರಿ ಮತ್ತು ಕೊತ್ತಿಮೀರಿ ಸೊಪ್ಪು ಹಾಕಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ಟವ್ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ರಸ ಹಾಕ್ಕೊಂಡು ಒಂದು 5 to 10 minutes ಗೊಜ್ಜನ್ನ ಹಾಗೆ ಬಿಟ್ಬಿಡ್ಬೇಕು. ಯಾಕಂದರೆ ಅದು ಟೇಸ್ಟ್ ಏನಂತ ಹೇಳ್ತೀವಲ್ಲ ಅದು ಚೆನ್ನಾಗಿ ಹಿಡಿಯುತ್ತೆ. ಯಾವಾಗಲೂ ಅಷ್ಟೇ, ನೀವು ಚಿತ್ರಾನ್ನ ಗೊಜ್ಜಾಗಿರ್ಬೋದು, ಯಾವುದೇ ರೀತಿ ಗೊಜ್ಜು ಮಾಡಿದಾಗ ಅದಕ್ಕೆ ಒಂದು 5 to 10 minutes ಅದನ್ನು ಕೂಡ್ಕೊಳ್ಳೋಕ್ಕೆ ಬಿಟ್ಟರೆ ಟೇಸ್ಟು ಸ್ವಲ್ಪ ಚೇಂಜ್ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೂ ಈ ಥರ ಇದನ್ನು ಫಾಲೋ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಏನು ಅಂತ.
ನಾನು ನಿಂಬೆಹಣ್ಣೆಲ್ಲ ರಸ ಹಾಕಿ ಒಂದು 5 to 10 minutes ಅದನ್ನು ಹಾಗೆ ಬಿಟ್ಟು, ನೆಕ್ಸ್ಟ್ ನಾನು ಆಗಲೇ ಏನು ನೆನೆಸ್ಕೊಂಡಿದ್ದೆ ಅಲ್ವಾ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಅದು ನೆಂದಿದೆ ಅಂತ. ಕ್ಲೀನಾಗಿ ನೆಂದ್ಕೊಳುತ್ತೆ. ಒಂದು 10-15 ಮಿನಿಟ್ಸ್ ನೆಂದರೆ ಸಾಕು. ಅದೇನು ಗೊಜ್ಜು ರೆಡಿ ಆಗೋಷ್ಟೊತ್ತಿಗೆ ಅವಲಕ್ಕಿ ಕೂಡ ನೆಂದಿರುತ್ತೆ. ಅದನ್ನು ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟನ್ನು ಹಾಕ್ಕೊಂಡು, ಗೊಜ್ಜು ಸ್ವಲ್ಪ ಜಾಸ್ತಿ ಆಗಿದ್ದರೆ ನೀವು ಬೇಕಿದ್ದರೆ ಚಿತ್ರಾನ್ನ ಕೂಡ ಬೆರೆಸ್ಕೋಬೋದು ಇದೇ ಗೊಜ್ಜಿಗೆ, ಚೆನ್ನಾಗೇ ಇರುತ್ತೆ ಗೊಜ್ಜು. ಇದನ್ನೆಲ್ಲ ನೀಟಾಗಿ ಬೆರೆಸ್ಕೊಂಡು, ನಿಮಗೆ ಖಾರ ಕಡಿಮೆ ಇದೆ ಅಂತಂದರೆ ಚಿಲ್ಲಿ ಫ್ಲೇಕ್ಸ್ ಅಂತಂದರೆ ಒಣಮೆಣ್ಸಿನ್ಕಾಯಿ ಪೌಡರ್ ಇರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಉಪ್ಪು ಬೇಕಿದ್ದರೂ ಹಾಕ್ಕೋಬೋದು. ಬಟ್ ನಾನು ಮಾಡಿದ್ರಲ್ಲಿ ಎಲ್ಲ ಕರೆಕ್ಟಾಗಿ ಇತ್ತು, ನಾನೇನು ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ಎಕ್ಸ್ಟ್ರಾ. ಮತ್ತು ಸ್ವೀಟ್ ಅವಲಕ್ಕಿ ಕೂಡ ಅಷ್ಟೇ ಈಸಿ ಮಾಡ್ಕೊಳ್ಳೋಕ್ಕೆ. ಅದು ದೇವ್ರಿಗೆ ನೈವೇದ್ಯ ಮಾಡ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಏನಾದರೂ ಮನೇಲಿ ಸ್ವೀಟ್ ಮಾಡಬೇಕು ಅಂದಾಗ ಮಾಡ್ಕೋಬೋದು. ಈಗ ನಾನು ಆಗಲೇ ಫ್ರೈ ಮಾಡಿರೋ ಕಡಲೆ ಬೀಜನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸಿಮ್ ಫ್ಲೇಮಲ್ಲಿ ಇಕ್ಕೊಂಬಿಟ್ಟು ಅದನ್ನು ಒಂದು 5 ಮಿನಿಟ್ಸ್ ಬಿಸಿ ಮಾಡಿಕೊಂಡ್ರೆ ಸಾಕು. ಮತ್ತು ಇನ್ನೂ ಸ್ವಲ್ಪ ನಾನು ಅವಲಕ್ಕಿ ಹಾಗೆ ಇಟ್ಟು ಅದಕ್ಕೆ ಹಸಿ ಕೊಬ್ಬರಿ ಮತ್ತು ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಇದಕ್ಕೆ ಬೆಲ್ಲ ಕೂಡ ಹಾಕ್ಕೋಬೋದು. ನನಗೆ ಸಕ್ಕರೆನೇ ಟೇಸ್ಟ್ ಸ್ವಲ್ಪ ಇಷ್ಟ ಆಗೋದ್ರಿಂದ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ತುಂಬ ಜನ ಸಕ್ಕರೆ ತಿನ್ನಲ್ಲ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ ಹೆಲ್ತ್ಗೆ, ಬಟ್ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪೌಡರ್ ಒಂದು ಚೂರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಇರುತ್ತೆ ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.